ಚೆನ್ನಾಗಿದೆ ಬ್ರೋ. ಸಿನಿಮಾ ನೋಡ್ತಾ ನೋಡ್ತಾ ನಮ್ಮ ಲೈಫ್ ಸ್ಟೋರಿನೇ ಏನೋ ಸಿನಿಮಾ ಮಾಡಿದ್ದಾರೆ ಅಂತ ಅನ್ಸ್ಬಿಡ್ತು ಗುರು. ಈ ಪ್ರಪಂಚದಲ್ಲಿ ಇರೋ ಎರಡು ಸತ್ಯಗಳನ್ನ ತುಂಬ ಚೆನ್ನಾಗಿ ತೋರಿಸ್ಬಿಟ್ಟಿದ್ದಾರೆ ರಾಜ ರತ್ನಾಕರಲ್ಲಿ. ಈ ಸಿನಿಮಾ ಅನ್ಸೋದೇ ಇಲ್ಲ, ನಮ್ಮ ಸುತ್ತಮುತ್ತ ನಡೆದಿರೋ ವಿಚಾರಗಳನ್ನ ಯಾಕೆ ಗುರು ಇವ್ರು ಸಿನಿಮಾ ಮಾಡೋರು, ನಮ್ಮ ಸ್ಟೋರಿ ಹೆಂಗೆ ಗೊತ್ತಾಯ್ತು ಅಂತ ಅನ್ಸುತ್ತೆ. ಒಂದು, ಯಾರ್ಯಾರು ಹುಡುಗರು ಆಗಲಿ ಹುಡುಗಿರಾಗಲಿ ಅವ್ರ ಅಪ್ಪ ಅಮ್ಮನಿಗೆ ಯಾರ್ಯಾರು ಮರ್ಯಾದೆ ಕೊಡಲ್ಲ ಅವ್ರ ಲೈಫಲ್ಲಿ ಉದ್ಧಾರ ಆಗಲ್ಲ. ಇನ್ನೊಂದು, ಈ ಹುಡುಗಿರ್ ಚಟಕ್ಕೆ ಬಿದ್ದವರು, ಎಣ್ಣೆ ಸಿಗರೇಟ್ ಚಟಕ್ಕೆ ಬಿದ್ದವನು ಅವನು ಕೂಡ ಲೈಫಲ್ಲಿ ಉದ್ಧಾರ ಆಗಲ್ಲ ಅನ್ನೋದನ್ನ ಚೆನ್ನಾಗಿ ತೋರ್ಸವ್ರೆ. ಇನ್ನೊಂದು ನಮ್ಗನ್ಸಿದ್ದು ಏನಪ್ಪ ಅಂದರೆ, ನನ್ನ ಸ್ಟೋರಿ ಎಲ್ಲ ಬ್ರದರ್, ನಾವೆಲ್ಲ ರೆಡಿ ಆಗಿದ್ದೀವಿ. ಇನ್ನೊಂದಂದರೆ, ಈ ಪ್ರಪಂಚದಲ್ಲಿ ಚೆನ್ನಾಗಿರೋ ಹುಡುಗಿರೆಲ್ಲ ಬೀಳೋದೇ ಚಪ್ಪರ್ಗಳಿಗೆ, ಅದಂತೂ ಸತ್ಯವಾದ ಮಾತು. ಈ RajaRathnakara ಸಿನಿಮಾನ ನಾನು ಯಾವುದೇ ಪ್ರಮೋಷನ್ಗೋಸ್ಕರ ಈ ರಿವ್ಯೂನ ಕೊಡ್ತಾ ಇಲ್ಲ. ನಾನು ಕೊಡಬಾರ್ದು ಅಂತಲೇ ಬಂದೆ ಆ್ಯಕ್ಚುಲಿ, ಬಟ್ ಇವಾಗ ಕೊಡಬೇಕು ಅನಿಸ್ತು. ಯಾಕಂದರೆ ಇದರಲ್ಲೊಂದು ಮೆಸೇಜ್ ಇದೆ ಗುರು, ಪ್ರತಿಯೊಬ್ಬರು ನೋಡಬೇಕಾಗಿರೋ ಸಿನಿಮಾ. ಯಾಕಂದರೆ ಇವಾಗ ಹುಡುಗರಾಗಲಿ ಹುಡುಗಿರಾಗಲಿ ಫ್ರೆಂಡ್ ಸರ್ಕಲ್ ಜಾಸ್ತಿ ಇರ್ತಾರೆ, ಲವರ್ಸ್ಗಳಿರ್ತಾರೆ. ದಯವಿಟ್ಟು ಒಂದೇ ಒಂದು ಸಲ ಕರ್ಕೊಬಂದು ಒಂದು ಸಿನಿಮಾನ ತೋರಿಸಿ. ಇವಾಗ ಹುಡುಗಿರಿಗೆ ಹೇಳ್ತೀನಿ, ಲವ್ ಮಾಡೋರಿಗೆ, ಹುಡುಗರು ಏನೋ ದುಡ್ಡು ತಂದರು, ನಿನ್ನ ಅಲ್ಲೇ ಕರ್ಕೊಂಡೋದ್ರು, ಗಿಫ್ಟ್ ಕೊಡ್ಸಿದ್ರು, ಮಿಡ್ಡಿ ಚಡ್ಡಿನೋ ಟೆಡ್ಡಿನೋ ಏನೋ ಒಂದು ಕೊಡ್ಸಿದ್ರು, ಚಾಕ್ಲೇಟೋ. ಬಟ್ ಹುಡುಗಿರು ಎಲ್ಲಿಂದ ಬಂತು ದುಡ್ಡು ಅಂತ ಯಾವಳು ಕೇಳಲ್ಲ ಇಲ್ಲಿ. ಅವಳಿಗೆ ಬೇಕಾಗಿರೋದೇನು, ನನ್ನ ಲವರ್ ಕೊಡಿಸ್ತಾ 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 ಅಷ್ಟೇನೆ. ಬಟ್ ಒಂದೇ ಒಂದ್ಸಲ ಹುಡುಗಿರಿಗೆಲ್ಲ ಯಾರ್ಯಾರು ಲವ್ ಮಾಡ್ತಾರೆ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂತೀನಿ, ನಿಮ್ಮ ನಿಮ್ಮ ಲವರ್ನ ಹುಡುಗರ್ನ ಕರ್ಕೊಬಂದು ಈ ಸಿನಿಮಾನ ತೋರಿಸ್ಬಿಡಿ. ಅವಾಗ ಗೊತ್ತಾಗುತ್ತೆ ಅವ್ನು ಎಲ್ಲಿಂದ ದುಡ್ಡು ತರ್ತಾನೆ, ಹೇಗೆ ದುಡ್ಡು ತರ್ತಾನೆ, ಪಾಪ ಅವ್ರ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿರ್ತಾರ ದುಡ್ಡಿಗೆ, ಇವನು ಅಥವಾ ಇನ್ಯಾರ ತಲೆ ಮೇಲೆ ಕೈ ಇಟ್ಟು ತಂದಿರ್ತಾನೋ, ಬಟ್ ಇವಳು ಪ್ರೀತಿಗೋಸ್ಕರ ತಂದಿರ್ತಾನೆ. ಇದೊಂದೇ ಒಂದು ಸಿನಿಮಾನ ಇಷ್ಟು ದಿನ ಹುಡುಗರೆಲ್ಲ ಕರ್ಕೊಂಡು ಹೋಗ್ತಾರೆ ಹುಡುಗಿರ್ನ ಸಿನಿಮಾಗೆ, ಅದು ಗೊತ್ತಿರೋ ವಿಚಾರ. ಹುಡುಗಿರು ಒಂದೇ ಒಂದು ಸಿನಿಮಾ RajaRathnakara ಸಿನಿಮಾಗೆ ಹುಡುಗಿರ್ ಕರ್ಕೊಂಡೋಗಿ ಹುಡುಗರ್ನ ರಿಯಾಲಿಟಿ ಗೊತ್ತಾಗ್ಬಿಡುತ್ತೆ. ನೀವು ನಿಜವಾದ ಲವರ್ ಆದರೆ ಕರ್ಕೊಂಡೋಗ್ರಿ. ಆಮೇಲೆ ತಂದೆ ತಾಯಿಗಳು ಅಷ್ಟೇ, ನಿಮ್ಮ ಮಕ್ಕಳನ್ನ ದಯವಿಟ್ಟು ಈ ಸಿನಿಮಾನ ತೋರಿಸಿ. ಎಂತೆಂಥ ಸಿನಿಮಾನ ತೋರಿಸ್ತೀರಂತೆ, ಎಂಟರ್ಟೈನ್ಮೆಂಟ್ಗೆ ಅಂತ ತೋರ್ಸೋಕೆ ಹೋಗ್ಬೇಡಿ ಇದನ್ನ. ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ತೋರಿಸ್ರಿ ಈ ಸಿನಿಮಾನ. ಹುಡುಗ ಆಗಲಿ ಹುಡುಗಿ ಆಗಲಿ ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿ ಆಗಲಿ ಲವರ್ಸ್ ಆಗಲಿ, ದಯವಿಟ್ಟು 100 ರೂಪಾಯಿ ಎಲ್ಲೆಲ್ಲ ಹೋಗುತ್ತೆ ಗುರು. ಈ ಸಿನಿಮಾ ನೋಡ್ಬಿಟ್ಟು ಈ ವಿಡಿಯೋ ಕಮೆಂಟ್ ಹಾಕ್ರಿ ಬೇಕಾದ್ರೆ ಚೆನ್ನಾಗಿಲ್ಲ ಅಂದರೆ. ನೀವು ಚಪ್ಪಲಿ ಹೊಡಿತೀನಿ ಅಂದ್ರೆ ನಾನು ಅದಕ್ಕೆ ರೆಡಿ, ಈ ಸಿನಿಮಾ ಚೆನ್ನಾಗಿಲ್ಲ ಅಂತ. ನೀವು ಸಿನಿಮಾ ನೋಡ್ತಾ ನೋಡ್ತಾ ನೀವೇ ಅನ್ಕೊಬಿಡ್ತೀರ, ಏನು ಗುರು ನಂದೊಂದು ಸೀನ್ ಹಾಕ್ಬಿಟ್ಟವ್ರು ಇಲ್ಲಿ, ಇವ್ರಿಗೆ ಹೆಂಗೆ ಗೊತ್ತಾಯ್ತು ಅಂತ. ಅಷ್ಟು ಚೆನ್ನಾಗಿದೆ. ದಯವಿಟ್ಟು ಈ ಪ್ರೆಸೆಂಟ್ ಪ್ರಪಂಚಕ್ಕೆ ಬೇಕಾಗಿರೋಂಥ ರಿಯಾಲಿಟಿ ಸ್ಟೋರಿ ಇದು, ಆಯಿತಾ? ಎಲ್ಲ ಕಡೆ ನಡೀತಾ ಇರೋ ಸ್ಟೋರಿ ಇದು. ದಯವಿಟ್ಟು ಬಂದು ಎಲ್ಲರೂ ಸಿನಿಮಾನ ನೋಡಿ.